ಪತ್ರಿಕೋದ್ಯಮ ಭಾರಿ ಟೈಟ್ ಆಗಿಬಿಟ್ಟಿದೆ ಸರ್, ಉಸಿರು ಕಟ್ತಾ ಇದೆ ಸರ್, ಏನು ಬರೆಯೋಕ್ಕಾಗ್ತಾ ಇಲ್ಲ ಸರ್ ಅಂತ. ಬರೆಯೋಕ್ಕಾಗ್ತಾ ಇಲ್ಲ ಅಂದಮೇಲೆ ಬರಿಬಾರ್ದು. ಆದರೆ ಏನೇನೋ ಬರಿಬಾರ್ದಲ್ವ ನಾವು. ಯಾಕೆ ಪತ್ರಕರ್ತರು ಮತ್ತು ಅವ್ರ ಮಕ್ಕಳು ಸರ್ಕಾರ ವಿಶೇಷ ಗೌರವ ಕೊಡ್ತದೆ. ಪತ್ರಕರ್ತರಂದರೆ ವಿಶೇಷವಾಗಿ ಎಲ್ಲರೂ ಗೌರವ ಕೊಡ್ತಾರೆ. ಯಾಕೆ ಅಂತಂದರೆ ಕವಿ ಕಾಣದ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದೇ ಇರೋದನ್ನು ಪತ್ರಕರ್ತ ಕಂಡ ಅಂತ ಹೇಳ್ತಾರೆ. ಅಂದರೆ ಪತ್ರಕರ್ತನಾದವನಿಗೆ ಒಂದು ದೃಷ್ಟಿಕೋನ ಇರುತ್ತೆ, ಒಂದು ಮೂರನೇ ಕಣ್ಣಿನ ಥರ ಎಲ್ಲ ನೋಡ್ತಾನೆ ಅಂತ ಹೇಳ್ತಾರೆ. ಆದರೆ ಆ ಪತ್ರಕರ್ತರ ಯಾವತ್ತು ದೃಷ್ಟಿ ಕಳ್ಕೊಂಬಿಟ್ರೆ ಏನಾಗುತ್ತೆ, ಕಣ್ಣಿದ್ದು ಕುರುಡ್ರ ಥರ, ಕಿವಿ ಇದ್ದು ಕಿವುಡ್ರ ಥರ ಇರೋರನ್ನ ನಾವು ಸೃಷ್ಟಿ ಮಾಡಿಬಿಡ್ತೀವಿ ಸಮಾಜದಲ್ಲಿ. ಯಾಕೆ ಅಂತಂದರೆ ಪತ್ರಕರ್ತನಿಗೆ ದೃಷ್ಟಿ ಮುಖ್ಯ, ನೊಂದವರ ರಾಯಭಾರಿಗಳಾಗಿರ್ಬೇಕು ಪತ್ರಕರ್ತರು. ಹೀಗಾಗಿ ಇವತ್ತು ಏನಾಗಿದೆ, ಬ್ರೇಕಿಂಗ್ ನ್ಯೂಸ್ ಭರಾಟೆ. ಆಫೀಸ್ಗಳಲ್ಲಿ ನನಗೆ ಫೋನ್ ಮಾಡ್ತಾರೆ ಮಿತ್ರರು, ಏನು ಸರ್ ದಿನ ಬ್ರೇಕಿಂಗ್ ನ್ಯೂಸ್ ಕೇಳ್ತಾರೆ ಸರ್, ಏನು ಸರ್ ಕೊಡೋದು, ಕೆಲಸ ಬಿಟ್ಬಿಡೋಣ ಅನಿಸುತ್ತೆ ಸರ್ ಅಂತ. ಯಾಕೆ ಅಂತಂದರೆ ಪತ್ರಕರ್ತರ ನೋಟ ಬದಲಾಗ್ತಾ ಇದೆ, ನೋಡುವ ದೃಷ್ಟಿಕೋನ ಬದಲಾಗ್ತಾ ಇದೆ. ಪತ್ರಕರ್ತರಾದವರು ನೊಂದವರನ್ನು ನೋಡ್ತಾ ಇಲ್ಲ, ನಾವು ಮೇಲೆ ಕೂತವರನ್ನು ಅಂದರೆ ರಾಜಕಾರಣಿಗಳನ್ನ ನೋಡ್ತಾ ಇದ್ದೀವಿ, ಕಾರ್ಪೊರೇಟ್ ಸಂಸ್ಥೆಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರು ನಮಗೆ ಕಣ್ಣಿಗೆ ಕಾಣ್ತಾ ಇದ್ದಾರೆ ಹೊರತು ಬೇರೆ ಯಾರು ಕಾಣ್ತಾ ಇಲ್ಲ. ಇವತ್ತು ಉದಾಹರಣೆಗೆ ನೋಡಿ, ಮಡಿಕೇರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ, ಆಗಲೇ ಹೇಳಿದ್ರು ಭೂಕುಸಿತ ಆಗ್ತಾ ಇದೆ, ಇಲ್ಲಿ ಮನೆಗಳನ್ನೆಲ್ಲ ಕಳ್ಕೊಂಡಿದ್ದಾರೆ. ಅದನ್ನು ನಾವು ತರೋದೇ ಇಲ್ಲ ಮುಂದಕ್ಕೆ. ಯಾಕೆಂತಂದರೆ ಯಾವುದೋ ಒಂದು ಸಣ್ಣ ವಿಚಾರನ ದೃಷ್ಟಿಯಲ್ಲಿ ಇಟ್ಕೊಂಡು ಅವನು ಯಾರೋ ಚಿತ್ರನಟ ಜೈಲಿಗೆ ಹೋದ, ಚಿತ್ರನಟನಿಗೆ ಜೈಲಲ್ಲಿ ಬಿರಿಯಾನಿ ಕೊಟ್ಟರು, ಇದನ್ನು ಇಡೀ ದಿವಸ ನಾವು ಪ್ರಸಾರ ಮಾಡ್ತಾ ಇರ್ತೀವಿ. ಈ ಮಧ್ಯೆ ಏನಾಗಿದೆ ಅಂತಂದರೆ ಎರಡು ಆತಂಕದ ವಿಚಾರಗಳು ನಮ್ಮದು. ಒಂದು ಊಹಾ ಪತ್ರಿಕೋದ್ಯಮ. ನಾವು ರಮೇಶ್ ಎಲ್ಲ ಒಟ್ಟಿಗೆ ಕೆಲಸ ಮಾಡಿದ್ದೀವಿ. ಅವಾಗೆಲ್ಲ ನಾವು ಒಂದು ಸುದ್ದಿ ಕೊಡಬೇಕು ಅಂದರೆ ಇಡೀ ದಿವಸ ಯೋಚನೆ ಮಾಡ್ತಾ ಇದ್ವಿ. ಒಂದು ಕ್ಲಾರಿಫಿಕೇಷನ್ ಇಲ್ಲದೆ, ಒಂದು ಕ್ಲಾರಿಟಿ ಇಲ್ಲದೆ ಯಾವುದು ಸುದ್ದಿ ಕೊಡಬಾರ್ದು ಅಂತ ನಮ್ಮ ಪತ್ರಿಕಾ ಸಂಸ್ಥೆಗಳಲ್ಲಿ ಹೇಳ್ತಾ ಇದ್ರು. ಇವತ್ತು ಕ್ಲಾರಿಟಿನೂ ಇಲ್ಲ, ಕ್ಲಾರಿಫಿಕೇಷನ್ ಏನಿಲ್ಲ. ಏನು ಸಿಗುತ್ತೆ ಕೈಗೆ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನು ಸುದ್ದಿ ಕೊಟ್ಬಿಡ್ತೀವಿ. ಸುದ್ದಿ ಕೊಟ್ಟಾದಮೇಲೆ ನಾವು ಕೇಳ್ತೀವಿ ಇದು ನಿಜಾನ ಇದು ಸುಳ್ಳ ಅಂತ. ಆ ರೀತಿ ಪತ್ರಿಕೋದ್ಯಮ ಹೋಗ್ತಾ ಇದೆ. ಇದನ್ನೆಲ್ಲ ಕೇಳಿದಾಗ ಒಬ್ಬ ಪತ್ರಕರ್ತನಾಗಿ ನನಗೂ ಕೂಡ ಬೇಜಾರಾಗುತ್ತೆ, ಏನಪ್ಪ ಆ ಥರ ಎಲ್ಲ ನಾವು ಕೆಲಸ ಮಾಡಿದವರು ಇವತ್ತು ಎಲ್ಲ ಟೀಕೆ ಟಿಪ್ಪಣಿಗಳನ್ನು ಎದುರಿಸ್ಕೊಳ್ಳುವಂಥ ಮಟ್ಟಕ್ಕೆ ನಾವಿಲ್ಲಿ ಬಂದ್ಬಿಟ್ಟಿದ್ದೀವಲ್ಲ ಅಂತ ನಾವು ಬೇಜಾರಾಗುತ್ತೆ. ಹೀಗಾಗಿ ಒಂದು ಆತ್ಮಾವಲೋಕನ ಮಾಡ್ಕೋಬೇಕು ನಾವು. ಪತ್ರಕರ್ತರಾದವರು ನಮಗೊಂದು ಚೌಕಟ್ಟಿದೆ, ಆ ಚೌಕಟ್ಟಲ್ಲಿ ನಾವು ಕೆಲಸ ಮಾಡಬೇಕು, ನೊಂದವರ ರಾಯಭಾರಿಗಳ ಕೆಲಸ ಮಾಡಬೇಕು, ಸಮಾಜ ಮತ್ತು ಸರ್ಕಾರದ ಮಧ್ಯೆ ಸೇತುವೆಯಾಗಿ ನಿಂತು ನಾವು ಕೆಲಸ ಮಾಡಬೇಕು ಅಂತ ನಾವು ಸ್ವಲ್ಪ ಆಲೋಚನೆ ಮಾಡಿದ್ರೆ ನಮ್ಮ ವೃತ್ತಿ ಧರ್ಮಕ್ಕೆ ಒಂದು ನಾವು ನ್ಯಾಯದ ಒದಗಿಸಿಕೊಟ್ಟಂಗಾಗುತ್ತೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತಂದರೆ ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ಸುಮಾರು ಒಂದು 200 ವರ್ಷಗಳ ಇತಿಹಾಸ ಇದೆ. ಹಲವಾರು ಹಿರಿಯರು ಕಟ್ಟಿ ಬೆಳೆಸಿದಂಥ ಪತ್ರಿಕೋದ್ಯಮ ಇವತ್ತು ಅಗಾಧವಾಗಿ ಬೆಳೆದಿದೆ. ಅದರ ನೆರಳಲ್ಲಿ ಇವತ್ತು ನಾವೆಲ್ಲ ಆಶ್ರಯವನ್ನು ಪಡ್ಕೊಂಡಿದ್ರಿಂದ ನಾವು ಕೊಡುವಂಥ ಸುದ್ದಿಗಳಿಂದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ನಮಗೆ. ಆದರೆ ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ನಾವು ಕೈ ಹಾಕುವಂಥ ಕೆಲಸವನ್ನು ಮಾಡಬಾರ್ದು. ಒಂದು ಸುದ್ದಿ ಕೊಡೋಕೆ ಮುಂಚೆ ಅದು ನಿಜನ ಸುಳ್ಳು ಅಂತ 2 ನಿಮಿಷದ ಕೆಲಸ. ಬ್ರೇಕಿಂಗ್ ನ್ಯೂಸ್ 2 ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಆದರೆ ಸತ್ಯ ಇರಬೇಕು. ಸತ್ಯ ಯಾವುದು, ಸುಳ್ಳು ಯಾವುದು, ಅರ್ಧ ಸತ್ಯದ ಸುದ್ದಿಗಳನ್ನು ನಾವು ಯಾವತ್ತೂ ಕೂಡ ಕೊಡೋಕೆ ಹೋಗಬಾರ್ದು. ಜೊತೆಗೆ ನಾವೇ ಊಹೆ ಮಾಡ್ಕೊಬಿಡೋದು. ಈಗ ಮೊನ್ನೆ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಆಗ್ತಾ ಇತ್ತು, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ಬರು ಇದ್ದರು. ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳಿಗೆ ಹೇಳಿದ್ರು, ನಾನು ಅರ್ಜೆಂಟು ಡೆಲ್ಲಿಗೆ ಹೋಗ್ಬೇಕಾಗಿದೆ ಸರ್, ನಾನು ಹೊರಟ್ಬಿಡ್ತೀನಿ ಅಂತ. ಅವ್ರು ಎದ್ದೋಗಿ ಇನ್ನೂ ಮೆಟ್ಲು ಇಳಿತಾ ಇಲ್ಲ, ಸಭೆಯಿಂದ DCM ನಿರ್ಗಮನ, ಮುಖ್ಯಮಂತ್ರಿ ವಿರುದ್ಧ ಅಸಮಾಧಾನ ಅಂತ ಹೊಡೆದೇ ಬಿಟ್ರು ಬ್ರೇಕಿಂಗ್ ನ್ಯೂಸ್.
ಕೊನೆಗೆ ಪಾಪ ಅಲ್ಲಿ ಅವರು ಕಾರಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ತಾರೆ, DCM ಸುದ್ದಿ ಬರ್ತಾ ಇದೆ. ಅವರು ಕ್ಲಾರಿಫಿಕೇಶನ್, ಇಲ್ಲಪ್ಪ ಇಲ್ಲ, ನಾನು ಅರ್ಜೆಂಟ್ ಹೋಗ್ಬೇಕಾಗಿತ್ತು ಅಂತ ನಾನು CM ಅವ್ರಿಗೆ ಹೇಳಿನೇ ಹೊರಟೆ ಅಂತ ಕ್ಲಾರಿಫಿಕೇಶನ್ ಕೊಟ್ಟರು. ಕ್ಲಾರಿಫಿಕೇಶನ್ ಹಾಕಲ್ಲ, ಆ ಸುದ್ದಿನೇ ಇಡೀ ದಿವಸ ಓಡ್ತಾ ಇರುತ್ತೆ. ಮೊನ್ನೆ ಎಲ್ಲೋ ಡೆಲ್ಲಿಗೆ ಹೋಗಿದ್ವು, ಇಬ್ಬರು ರಾಜಕೀಯ ನಾಯಕರು ಮಾತಾಡ್ತಾ ಇದ್ರು. ರಾಜಕೀಯ ನಾಯಕರ ಮಧ್ಯೆ ದೊಡ್ಡ ಗಲಾಟೆ, ವಾಗ್ವಾದ ಅಂತ. ಅಲ್ಲಿ ಇದ್ದಿದ್ದೇ ಇಬ್ಬರು ನಾಯಕರು, ಮೂರನೇ ವಾರ ಇರ್ತಾರೆ, ರಿಪೋರ್ಟರ್ ಟೇಬಲ್ ಕೆಳಗಡೆ ಕೂತಿರ್ತಾರೆ. ಹೀಗಾಗಿ ಆಮೇಲೆ ಈ ಥರ ಆಮೇಲೆ ನಮ್ಮನ್ನೇ ಕೇಳೋದು, ಸರ್ ಈ ಥರ ಆಗಿದೆಯಂತೆ ನಿಜಾನ ಅಂತ. ಇಲ್ಲಪ್ಪ ಈ ಥರ ಆಗಿಲ್ಲ ಅಂತಂದರೆ, ಇಲ್ಲ ಸರ್ ಸುದ್ದಿ ಕೊಟ್ಬಿಟ್ಟಿದ್ದೀನಿ ಸರ್, ನಿಜ ಅಂತೇಳಿ ಸರ್, ನೀವು ನಮ್ಮ ಆಫೀಸಿಂದ ಫೋನ್ ಮಾಡಿದ್ರೆ ನಿಜ ಹಿಂಗಾಗಿದೆ ಅಂತ ಹೇಳ್ಬಿಡಿ ಸರ್. ರಾತ್ರಿ 10:30 11 ಗಂಟೆಗೆ, ಸರ್ ನಾಳೆ ಬೆಳಗ್ಗೆ ಏನಾದರೂ ಒಂದು ಸುದ್ದಿ ಕೊಡ್ಬೇಕು ಸರ್, ಏನಾದರೂ ಇದ್ದರೆ ಹೇಳಿ ಸರ್ ಅಂತಾರೆ. ಏನೂ ಇಲ್ಲ, ಸುದ್ದಿ ಎಲ್ಲ ತಣ್ಣಗಿದೆ ಅಂತ. ಏ ತಣ್ಣಗಿರಕ್ಕೆ ಎಲ್ಲಿ ಸಾಧ್ಯ ಸರ್, ಏನೋ ನಡೆದಿರ್ಬೇಕು ನೋಡಿ ಸರ್ ಅಂತ. ನನಗೆ ಡೌಟು, ಏನಾದರೂ ನಡೆದ್ಬಿಟ್ಟಿದೆಯಾ ಇಲ್ಲಿ? ಈ ಥರ ಪತ್ರಿಕೆಗಳು ಮತ್ತು ಪತ್ರಿಕೋದ್ಯಮ ಹೋಗ್ತಾ ಇದೆ. ಟೀಕೆ ಟಿಪ್ಪಣಿಗಳು ನೀವು ಎಲ್ಲರಿಗೂ ಎಲ್ಲರ ಗಮನಕ್ಕೂ ಬಂದಿರ್ಬೋದು. ಮುಂಚೆ ಯಾವುದಾದ್ರೂ ಒಂದು ಸುದ್ದಿ ಗೊತ್ತಾಯಿತು ಅಂತಂದರೆ ನಾಳೆ ಬೆಳಗ್ಗೆ ಎದ್ದು ಪತ್ರಿಕೆಯಲ್ಲಿ ನೋಡಿ ಖಚಿತಪಡಿಸ್ಕೊಳ್ಳೋರು, ಇದು ಸತ್ಯನಾ ಸುಳ್ಳ ಅಂತ. ಈಗ ನಾಳೆ ಬೆಳಗ್ಗೆವರೆಗೂ ಏನು ಕಾಯಬೇಕಾಗಿಲ್ಲ, ಈಗ TV ಚಾನಲ್ಗಳಲ್ಲಿದೆ. ಈಗ 2 ನಿಮಿಷಕ್ಕೆ ಸುದ್ದಿ ಆದರೆ 3ನೇ ನಿಮಿಷಕ್ಕೆ ನಿಮ್ಮ ಕೈಲಿದೆ. ಎಲ್ಲರ ಕೈಲೂ ಮೊಬೈಲ್ ಇದೆ, ಎಲ್ಲ ಡಿಜಿಟಲ್ ಮೀಡಿಯಾಗೆ ಬಂದ್ಬಿಟ್ಟಿದ್ದೀವಿ. ಮುದ್ರಣ ಮಾಧ್ಯಮ, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಹೋಗಿ ಈಗ ಸೋಷಿಯಲ್ ಮೀಡಿಯಾವರೆಗೂ ಬಂದ್ಬಿಟ್ಟಿದೆ. ಮುಂಚೆ ಯಾರಾದರೂ ರಾಜಕಾರಣಿಗಳು ಒಂದು ಕಾರ್ಯಕ್ರಮಕ್ಕೆ ಹೋಗಿ ಪತ್ರಿಕೆ ಆಫೀಸುಗಳಿಗೆ ಬೇಡ್ಕೊಳ್ಳೋರು, ನನ್ನೊಂದು ಫೋಟೋ ಹಾಕ್ಸ್ಕೊಡಿ ಸರ್, ಫೋಟೋ ಹಾಕ್ಸ್ಕೊಡಿ ಸರ್ ಅಂತ. ಈಗ ಏನಿಲ್ಲ, ಎಲ್ಲರೂ ಒಂದೊಂದು ಫೇಸ್ಬುಕ್ಕಲ್ಲಿ ಅವ್ರವ್ರದ್ದು ಅಕೌಂಟ್ ಓಪನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಈಗ ನಮ್ಮ ಬಾಲಭವನ ಚೇರ್ಮನ್ ನಾಯ್ಡು ಅವರಿದ್ದಾರೆ, ಅವರು ದಿನ ಭಾಷಣ ಮಾಡಿ ಮಾಡಿ ಯೂಟ್ಯೂಬಲ್ಲಿ ಫುಲ್ ಫೇಮಸ್ ಆಗಿಬಿಟ್ಟಿದ್ದಾರೆ ಅವರು. ಯಾರೂ ಮೀಡಿಯಾ ಕಾಯೋದೇ ಇಲ್ಲ ಈಗ, ಎಲ್ಲ ಅವ್ರವ್ರದೇ Instagram, Facebook, WhatsApp university members ಆಗಿಬಿಟ್ಟಿದ್ದಾರೆ ಎಲ್ಲರೂ ಈಗ. ಹೀಗಾಗಿ ಪತ್ರಕರ್ತರು ಆತ್ಮಾವಲೋಕನ ಮಾಡ್ಕೊಳ್ಬೇಕಂತ ಸನ್ನಿವೇಶ ಇವತ್ತು ಬಂದಿದೆ. ಆಗಲೇ ಇವರು ಮಾತಾಡ್ತಾ ಭಾರಿ ಚೆನ್ನಾಗಿ ಮಾತಾಡಿದ್ರು ಪೂಜಾ ಅವರು. ಆಮೇಲೆ ಇವರು ವಾಸವರು ಅಷ್ಟೇ, ಜಾಸ್ತಿ ಮಾತಾಡದೆ ಮಾತಾಡದೆ ಅಂತ ಇಲ್ಲ, ಮಾತಾಡಬೇಕು, ಜಾಸ್ತಿ ಮಾತಾಡಬೇಕು. ನಾವು ಮಾತಾಡ್ತಾ ಇಲ್ಲ, ತಂದೆ ತಾಯಿಗಳು ಮಕ್ಕಳ ಹತ್ರ ಮಾತಾಡ್ತಾ ಇಲ್ಲ, ಮಕ್ಕಳು ತಂದೆ ತಾಯಿಗಳ ಹತ್ರ ಮಾತಾಡ್ತಾ ಇಲ್ಲ, ನೆಂಟ್ರ ಹತ್ರ ಮಾತಾಡ್ತಾ ಇಲ್ಲ, ಬಂಧುಗಳ ಹತ್ರ ಮಾತಾಡ್ತಾ ಇಲ್ಲ. ಮಾತೇ ಕಡಿಮೆ ಆಗ್ಬಿಟ್ಟಿದೆ. ಇದಕ್ಕೆ ಕಾರಣ ಮೊಬೈಲ್. ನೀವು ಮೊಬೈಲ್ ಒಂದು ಕೊಟ್ಬಿಡಿ, ಮೊಬೈಲ್ ಜೊತೆ ಮಾತಾಡ್ಕೊಂಡು ಕೂತ್ಬಿಡ್ತಾರೆ. ತಂದೆ ತಾಯಿಗಳ ಜೊತೆಗೆ ಹೇಳಿದ್ರಲ್ಲ, ತಂದೆ ತಾಯಿಗಳನ್ನ ಕೇಳಬೇಕು ನೀವು ಏನಾದರೂ ಇದ್ದಿದ್ರೆ ಅಂತ. ಯಾರು ಅದು 5 ನಿಮಿಷ ನಿಮ್ಮ ಮಕ್ಕಳು ನಿಮ್ಮ ಎದುರುಗಡೆ ಕೂರಿಸ್ಕೊಂಬಿಡಿ ನೋಡೋಣ, ಯಾರು ಕೂತ್ಕೊಳ್ಳಲ್ಲ. ಏನಾದರೂ ತಂದೆ ತಾಯಿ ಹೇಳಿದ್ರೆ ಏನು ತಲೆ ತಿಂತೀಯ ಡ್ಯಾಡಿ ಅಂತಾರೆ. ಈಗ ನಮ್ಮ ಮನೆಗಳಲ್ಲೇ ಉದಾಹರಣೆಗಳು, ಏಯ್ ಸ್ಕೂಲಲ್ಲಿ ಹಂಗಿರು ಅದೆಲ್ಲ ಗೊತ್ತು ಬಿಡಿ ಡ್ಯಾಡಿ, ತಲೆ ತಿನ್ಬೇಡಿ ನೀವು, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿ ನೀವು ಆರಾಮಾಗಿ ಅಂತಾರೆ. ಯಾಕೆ ಅಂತಂದರೆ ಮಕ್ಕಳು ಎಷ್ಟು ವಿಧೇಯರಾಗಿದ್ದಾರೆ ಅಂತಂದರೆ, ನೀವು ಒಂದು ಮೊಬೈಲ್ ಫೋನ್ ಅವ್ರ ಕೈ ಕೊಟ್ಟು ಒಂದು ರೂಮಲ್ಲಿ ಕೂರಿಸ್ಬಿಡಿ, ನಿಮ್ಮ ತಂಟೆಗೆ ಬರೋದಿಲ್ಲ ಅವರು. ಊಟ ಬೇಡ, ತಿಂಡಿ ಬೇಡ, ಏನು ಬೇಡ. ಮುಂಚೆಲ್ಲ ನಾವೆಲ್ಲ ತಾಯಿಯ ಮಡಿಲಲ್ಲಿ ನಿದ್ದೆ ಬಂದರೆ ತಾಯಿ ತೊಡೆ ಮೇಲೆ ಮಲ್ಕೊಂಡು ಜೀವನ ಕಳೆದಂಥವ್ರು. ತಾಯಿ ತುತ್ತು ತಿನ್ನಿಸ್ತಾ ಇದ್ರು ನಮ್ಗೆ. ಇವತ್ತೆಲ್ಲ ಸ್ಪೂನ್ ಬಂದ್ಬಿಟ್ಟಿದೆ, ಸ್ಪೂನ್ ಕೊಡು ಅಂತಾರೆ.
ಸ್ಪೂನಲ್ಲಿ ತಿನ್ನುವಂಥ ಕೆಲಸ. ಮುಂಚೆ ಎಲ್ಲ ಮಕ್ಕಳು ಗಲಾಟೆ ಮಾಡಿ ಊಟ ಮಾಡಲಿಲ್ಲ ಅಂದರೆ ನೋಡಲಿ ದೆವ್ವ ಬರುತ್ತೆ, ಭೂತ ಬರುತ್ತೆ, ಚಂದ್ರ ನೋಡು, ಸೂರ್ಯ ನೋಡು ಅಂತಿದ್ರು. ಈಗೇನಿಲ್ಲ, 3 ವರ್ಷದ ಮಗುಗೆ ಒಂದು ಮೊಬೈಲ್ ಕೊಟ್ಬಿಟ್ಟು ಒಂದು ಕಾರ್ಟೂನ್ ಕೊಟ್ಬಿಟ್ರೆ ಆರಾಮಾಗಿ ಊಟ ಮಾಡ್ಕೊಂಡ್ಬಿಡ್ತಾರೆ. ಹೀಗಾಗಿ ಮನುಷ್ಯ ಮನುಷ್ಯರ ಮಧ್ಯೆ ಸಂಬಂಧ ಕಡಿಮೆ ಆಗ್ತಾ ಇದೆ. ಹೆಚ್ಚು ಹೆಚ್ಚು ನಾವು ಏನಾಗ್ತಾ ಇದೀವಿ, ಟೆಕ್ನಾಲಜಿ ಜೊತೆ ನಮ್ಮ ಸಂಬಂಧನ ಬೆಳೆಸ್ಕೊಳ್ತಾ ಇದ್ದೀವಿ. ಹೀಗಾಗಿ ಅಪ್ಪ, ಅಮ್ಮ, ಚಿಕ್ಕಮ್ಮ, ದೊಡ್ಡಪ್ಪ, ತಾತ, ಅಜ್ಜಿ ಯಾರೂ ಇಲ್ಲ. ಮೊನ್ನೆ ನಾನು ಡೆಲ್ಲಿಗೆ ಹೋಗ್ತಿದ್ದೆ ಮುಖ್ಯಮಂತ್ರಿಗಳ ಜೊತೆ. ನನ್ನ ಪಕ್ಕ ಒಬ್ಬರು ಕೂತಿದ್ರು. ಮಾತಾಡ್ತಾ ಮಾತಾಡ್ತಾ ನಿಮ್ಗೆ ಕನ್ನಡ ಬರುತ್ತಾ ಅಂದರೆ, ಹೌದು ನಾನು ಬೆಂಗಳೂರು, ನೀವು ಎಲ್ಲಿ ಅಂದರೆ ಬೆಂಗಳೂರು ಅಂದೆ. ಆಮೇಲೆ ಇಳಿಬೇಕಾದ್ರೆ ತುಂಬ ಸಂತೋಷ ಸರ್ ನಿಮ್ಮನ್ನು ಭೇಟಿ ಮಾಡಿದ್ದು, ಬೆಂಗಳೂರಲ್ಲಿ ಸಿಗೋಣ ಸರ್ ಅಂತಂದು. ನಾನು ಎಲ್ಲಿ ನಿಮ್ಮ ಮನೆ ಅಂತಂದೆ. ನಮ್ಮನೆ ಇಲ್ಲೇ ಸರ್, ವಸಂತ ನಗರ ಅಂತಂದರು. ಹೌದಾ, ನಾನು ವಸಂತ ನಗರ, ಅಲ್ಲಿ ಎಲ್ಲಿ ಅಂದರು. ಡೋರ್ ನಂಬರ್ 50 ಸರ್. 50? ನಮ್ಮದು ಅದ ರೀ ಡೋರ್ ನಂಬರ್ 50. ಹೌದಾ, ನಾನು ಫಸ್ಟ್ ಫ್ಲೋರಲ್ಲಿ ಸರ್. ಅರೆ ನಿಮ್ಮ ಮುಖನೇ ನೋಡಿಲ್ವಲ್ರಿ, ಯಾರೂ ಮಾತಾಡ್ಸಲ್ಲ. ಅವ್ರವ್ರ ಕಷ್ಟ ಅವ್ರವ್ರಿಗೆ, ಅವ್ರವ್ರ ಸುಖ ಅವ್ರವ್ರಿಗೆ. ಇನ್ನೊಬ್ರು ಕಷ್ಟದಲ್ಲಿದ್ದಾರೆ ಅಂದ್ರೆ ಅಯ್ಯೋ ಒಂದು ಏನೋ ಹಣೆ ಬರ ಮಾಡ್ಕೊಂಡೋಗ್ಲಿ ಬಿಡಪ್ಪ, ನಮ್ಗೆ ಯಾಕೆ ಬೇಕು ಇನ್ನೊಬ್ರು ಸಹ ಬರೀ ಅಂತೀವಿ. ಮುಂಚೆ ಎಲ್ಲ ಹಂಗಿರ್ಲಿಲ್ಲ. ಪಕ್ಕದ ಮನೇಲಿ ಕಷ್ಟ ಬಂತು ಅಂದರೆ ಇಡೀ ಊರೇ ಹೋಗ್ತಾ ಇದೆ, ಬೇಡ ಆ ಕಷ್ಟ ಬೇಜಾರು ಮಾಡ್ಕೋಬೇಡ, ನಿನ್ನ ಜೊತೆಗೆ ನಾವಿದ್ದೀವಿ ಅಂತ. ಒಂದೊಂದು ಮದುವೆ 3-3 ದಿವಸ 4-4 ದಿವಸ ನಡೀತಾ ಇತ್ತು. ಊರವರೆಲ್ಲ ಒಬ್ಬರು ಅಕ್ಕಿ ಕುಟ್ಟಕ್ಕೊಬ್ರು, ಚಪ್ರ ಹಾಕೋಕ್ಕೊಬ್ರು, ಅಡುಗೆ ಮಾಡೋಕ್ಕೊಬ್ರು. ಈಗೆಲ್ಲ ಏನಿಲ್ಲ, ಎಲ್ಲ ಇವೆಂಟ್ ಮ್ಯಾನೇಜ್ಮೆಂಟ್ಗಳು ಬಂದ್ಬಿಟ್ಟಿದೆ. ಇನ್ವಿಟೇಷನ್ ಅವರೇ ಕೊಟ್ಬಿಡ್ತಾರೆ. ನೀವು ಮದುವೆಗೆ ಹೋಗೋದು, ಊಟ ಮಾಡೋದು, ಬರೋದು ಅಷ್ಟೇ. ಹುಡುಗಿ ಯಾರು, ಹುಡುಗ ಯಾರು, ಸಂಬಂಧ ಏನಿರಲ್ಲ. ಹೀಗಾಗಿ ಮಕ್ಕಳಿಗೆ ಏನಂತಂದರೆ, ನೀವು ಮಾರ್ಕ್ಸ್ ತಗೊಳ್ಳಿ, ಎಲ್ಲ 90, 95 ಅದೆಲ್ಲ ನಮ್ಮದೆಲ್ಲ 3-3 ವರ್ಷದ ಮಾರ್ಕ್ಸ್ ಅದು. ನೀವೆಲ್ಲ ಒಟ್ಟಿಗೆ ತಗೊಂಡಿದ್ದೀರಿ ಮಾರ್ಕ್ಸು. ನಾವು ಪರೀಕ್ಷೆನಲ್ಲಿ ಮಾರ್ಕ್ಸ್ ತಗೊಳ್ಳೋದು ಮುಖ್ಯ ಅಲ್ಲ, ನಮ್ಮ ಲೈಫಲ್ಲಿ ನಾವು ಎಷ್ಟು ಮಾರ್ಕ್ಸ್ ತಗೋತೀವಿ ಅನ್ನೋದು ಮುಖ್ಯ. ಯಾಕೆ ಅಂತಂದರೆ ನಾವು ತಂದೆ ತಾಯಿಗಳು ಮಕ್ಕಳಿಗೆ ಹೇಳ್ತೀವಿ, ಓದು ಓದು ಓದು, ಮಾರ್ಕ್ಸ್ ತಗೋ, ಮಾರ್ಕ್ಸ್ ತಗೋ, ಆಸ್ತಿ ಮಾಡು, ನೀನು ಓದಿ ಬೆಳೆದ್ರೆ ನೀನು ಆಸ್ತಿ ಸಂಪಾದನೆ ಮಾಡ್ಬೋದು, ಇನ್ನೊಂದು ಮಾಡ್ಬೋದು ಅಂತ. ನಾವು ಅವರಿಗೆ ಶಿಕ್ಷಣದ ಮೌಲ್ಯವನ್ನು ಹೇಳ್ಕೊಡ್ತಾ ಇದ್ದೀವಿ, ಜೀವನದ ಮೌಲ್ಯವನ್ನು ನಾವು ಯಾರು ಹೇಳ್ಕೊಡ್ತಾ ಇಲ್ಲ. ಹೀಗಾಗಿನೇ ಅವರೆಲ್ಲ ಸಂಬಂಧಗಳ ಬಗ್ಗೆ ಯಾರಿಗೂ ಪರಿಚಯನೇ ಇಲ್ಲ. ಇವತ್ತು ನೋಡಿ, ನಮ್ಮನೇಲಿ ಮಕ್ಕಳಿಗೆ ಹಸು ಏನು, ಕರು ಏನು, ಹೊಲ ಏನು, ಗದ್ದೆ ಏನು, ಏನು ಗೊತ್ತಿಲ್ಲ. ಭತ್ತ ಏನ್ರಲ್ಲಿ ಬೆಳೆಯುತ್ತೆ, ರಾಗಿ ಏನ್ರಲ್ಲಿ ಬೆಳೆಯುತ್ತೆ. ಯಾಕೆಂತಂದ್ರೆ ನಾವೆಲ್ಲ ಹಾದಿ ಬೀದಿಗಳಲ್ಲಿ 6 ಗಂಟೆ ಆದಮೇಲೆ ನಮ್ಮಮ್ಮ ಬೆತ್ತ ಹಿಡ್ಕೊಂಬರೋಳು ಬೇವರ್ಸಿ, ಎಲ್ಲಿದೆಯಾ ಬಾರ ಇಲ್ಲಿ ಮನೆಗೆ ಬರೋ, 6 ಗಂಟೆ ಆಯಿತು ಅಂತ. ಇವತ್ತು ಮಕ್ಕಳು ನೀವೆಲ್ಲೂ ಹುಡುಕ್ಬೇಡಿ, ರೂಮಲ್ಲೇ ಇರ್ತಾರೆ, ಮುಂದೆ ಟ್ಯಾಬ್ ಇರುತ್ತೆ, ಇಲ್ಲ ಒಂದು ಮೊಬೈಲ್ ಇರುತ್ತೆ. ನಾವೆಲ್ಲ ಕೆರೆಗಳು, ಬಾವಿಗಳು, ಹೊಲ, ಗದ್ದೆ, ಏಯ್ ಆಚೆ ಹೋಗ್ಬೇಡ, ಆಚೆ ಹೋಗ್ಬಾರ್ದು, ಆಚೆ ಹೋಗೋಕೆ ಸಾಧ್ಯ ಇಲ್ಲ ಬಿಡಿ ಬೆಂಗಳೂರಲ್ಲಿ, ಯಾಕೆಂದ್ರೆ ಆಚೆ ಹೋದ್ರೆ ಮೈ ಮೇಲೆ ಬರ್ತವೆ ಗಾಡಿಗಳೆಲ್ಲ. ಮಕ್ಕಳನ್ನ ಪ್ರಕೃತಿ ಜೊತೆಗೆ ಬಿಡ್ಬೇಕು, ನೀವು ಹೇಳ್ಕೊಡ್ಬೇಕು ಅವ್ರಿಗೆ. ಒಂದು ರಾಗಿ ಬೆಳಿಬೇಕು ಅಂತಂದರೆ ಅದಕ್ಕೆ ಭೂಮಿ ಬೇಕು, ಭೂಮಿ ಹದ ಹಾಕಬೇಕು, ಅದಕ್ಕೆ ಗೊಬ್ಬರ ಹಾಕಬೇಕು. ನೀವು ಪ್ರತಿಭೆಯನ್ನು ಸುಮ್ಮನೆ ಬರೋದಿಲ್ಲ, ರಾಗಿ ಮೇಲೆ ಬಂದಂಗೆ ಅದು ಬರೋದು. ನೀವು ಟೈಮ್ ಟೈಮ್ಗೆ ಹೊಲ ಉಳುಮೆ ಮಾಡಿ, ಬಿತ್ತನೆ ಮಾಡಿ, ಅದಕ್ಕೆ ನೀರು ಹಾಕಿ ಬೆಳೆದ್ರೆ ರಾಗಿ ಅಲ್ವಾ. ನೀವು ಎಲ್ಲ ಕಷ್ಟಪಟ್ಟು ಮೇಲೆ ಬರ್ತೀರಾ, ಮಾರ್ಕ್ಸ್ ಎಲ್ಲ ತಗೊಳ್ತೀರಾ.
ನಿಮ್ಮ ಗುರಿ ಏನಿರುತ್ತೆ, ಇಷ್ಟು ಕಷ್ಟಪಟ್ಟು ನನ್ನ ಮೇಲೆ ಬಂದಿದ್ದೀನಿ, ನನಗೊಂದು ಒಳ್ಳೆಯ ಕೆಲಸ ಬೇಕು, ನನಗೆ ಒಳ್ಳೆಯ ದುಡ್ಡು ಬೇಕು, ಆಸ್ತಿ ಪಾಸ್ತಿ ಮಾಡಬೇಕು ನಿಜ, ಆದರೆ ಸಮಾಜದ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕು. ನನಗೆ ಸ್ವಲ್ಪ ಸಮಾಜಕ್ಕೆ ಸರ್ವಸ್ವ ಅಂತ ನಾನು ಇರೋದೆಲ್ಲ ಸಮಾಜಕ್ಕೆ ಕೊಟ್ಬಿಟ್ಟು ನೀವು ಬರಿಗೈಲಿರಿ ಅಂತ ಯಾರೂ ಹೇಳೋದಿಲ್ಲ. ನಿಮ್ಮ ಅಕ್ಕಪಕ್ಕದ ಬಗ್ಗೆ ಯೋಚನೆ ಮಾಡಿ, ನಿಮ್ಮ ತಂದೆ ತಾಯಿಗಳ ಬಗ್ಗೆ ಯೋಚನೆ ಮಾಡಿ. ಇವತ್ತು ಮಕ್ಕಳು ಎಷ್ಟೋ ಜನ ನೋಡಿದ್ದೀವಿ ನಾವು, ಮಕ್ಕಳು ಓದಿಸ್ತಾರೆ, ತಂದೆ ತಾಯಿಗಳು ಬೆಳೆಸ್ತಾರೆ, ದೊಡ್ಡ ದೊಡ್ಡ ಕೆಲಸಗಳಿಗೆ ಹೋಗ್ತಾರೆ, ಟಾಟಾ ಮಾಡಿ ಫಾರಿನ್ ಹೊಟ್ಟೋಗ್ತಾರೆ. ಮನೇಲಿ ಏನಾದರೂ ಅವ್ರು ಈ ಕಡೆಗೆ ಬರಲ್ಲ. ಒಂದು ಬಾಂಧವ್ಯವನ್ನೇ ಕಟ್ ಮಾಡ್ಕೊಳಕ್ಕೆ ನೋಡ್ತಾರೆ. ಹೋದರೆ 2 ವರ್ಷಕ್ಕೋ 3 ವರ್ಷಕ್ಕೋ ಬರ್ತಾರೆ. ಮನೇಲಿ ಅವ್ರ ತಾಯಿ ಏನೇ ಇದ್ರೆ ವಿಡಿಯೋ ಕಾನ್ಫರೆನ್ಸ್, ವಿಡಿಯೋ ಕಾಲ್ ಮಾತಾಡ್ದ ವಿಡಿಯೋ ಅಷ್ಟೇ. ಇವತ್ತೆಲ್ಲ ಮೊಬೈಲ್ ಏನು ಕಷ್ಟ ಬಂತ ತಂದೆ ತಾಯಿ ಹತ್ರ ಹೇಳ್ಕೊಳ್ತಾ ಇದ್ವಿ, ಈ ಥರ ನನ್ನ ಕಷ್ಟ ಇದೆ ಅಂತ. ಏನಿಲ್ಲ, ಮೊಬೈಲಲ್ಲಿ ಒಂದು ಮೆಸೇಜ್ ಹಾಕ್ತಾರೆ ಅಷ್ಟೇ. ಇವತ್ತು ದೇವ್ರ ಪ್ರಾರ್ಥನೆ ಕೂಡ ನಾವು ಮೊಬೈಲಲ್ಲೇ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಮದುವೆ ಮುಂಜೆಗಳು ಕೂಡ ಮೊಬೈಲಲ್ಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ಇದೆಲ್ಲ ತಪ್ಪು ಅಂತಲ್ಲ, ಟೆಕ್ನಾಲಜಿ ಅಪ್ಗ್ರೇಡ್ ಆಗ್ತಾ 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 ನಾವು ನಮ್ಮ ವ್ಯಕ್ತಿತ್ವದಲ್ಲಿ ನಾವು ಕೆಳಗಡೆ ಹೋಗ್ತಾ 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 ಇದ್ದೀವಿ. ಹೀಗಾಗಿ ಮಕ್ಕಳಿಗೆ ಇಷ್ಟೇ ಹೇಳೋದು ನಾನು, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ ಗೌರವ ಕೊಡೋದನ್ನು ನೀವು ಕಲ್ತ್ಕೊಳ್ಳಿ. ನೀವು ಶಿಕ್ಷಣದಲ್ಲಿ ಎಷ್ಟು ಮೇಲೆ ಬರ್ತೀರೋ ಆಗ ಜೀವನದಲ್ಲಿ ಕೂಡ ನೀವು ಹೆಚ್ಚು ಹೆಚ್ಚು ಮೇಲೆ ಬರೋಕ್ಕೆ ಸಾಧ್ಯ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಇವರಿಬ್ಬರು ಆ ವಿಚಾರ ಪ್ರಸ್ತಾಪ ಮಾಡೋದ್ರಿಂದ ಇದನ್ನು ಹೇಳ್ಬೇಕಾಯ್ತು. ಈಗಾಗಲೇ ಸಾಕಷ್ಟು ಸಮಯ ಆಗಿದೆ, ನನಗೂ ಹೊಟ್ಟೆ ಹಸಿವಾಗ್ತಾ ಇದೆ, ನಿಮಗೂ ಎಲ್ರಿಗೂ ಹೊಟ್ಟೆ ಹಸಿವಾಗ್ತಾ ಇರ್ಬೋದು. ನಮ್ಮ ರಮೇಶ್ ಅವರು ಮತ್ತು ಸವಿತಾ ರೈ ಅವರು ಭಾಳ ಪ್ರೀತಿಯಿಂದ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡ್ಕೊಂಡಿದ್ದಾರೆ. ಇದೆಲ್ಲನೂ ಹೇಳಿ ಬೇಡಿಕೆಗಳ ಬಗ್ಗೆ ಹೇಳಿಲ್ಲ ಅಂದರೆ ಶಿವಾನಂದ್ ತಗಡೂರು ಬಿಡೋದಿಲ್ಲ. ದಿನ ಬಂದು ನಮ್ಮ ಆಫೀಸ್ಗೆ ಮನವಿ ಪತ್ರ ಇಟ್ಕೊಂಡು ಶಿವಾನಂದ್ ತಗಡೂರು ನೋಡಿದ್ರೆ ಭಯ ಆಗುತ್ತೆ ನನಗೆ, ಏನಪ್ಪ ಹೊಸ ಡಿಮ್ಯಾಂಡ್ ಇಟ್ಕೊಂಡ್ಬಂದಿದ್ದಾರೆ ಅಂತ. ಪತ್ರಕರ್ತರ ಸಂಘಕ್ಕೆ ಒಂದು ಹೊಸ ರೂಪವನ್ನು ತಂದು ಕೊಟ್ಟಿದ್ದು ಗೆಳೆಯ ಶಿವಾನಂದ್ ತಗಡೂರವರು. ಯಾಕೆ ಅಂತಂದರೆ ಅವ್ರೇನು ಸ್ವಂತಕ್ಕೋಸ್ಕರ ಯಾವುದೇ ಬೇಡಿಕೆ ಇಟ್ಕೊಂಡು ಬರ್ತಿರ್ಲಿಲ್ಲ. ಗ್ರಾಮೀಣ ಪತ್ರಕರ್ತರಿಗೆ ಬಸ್ ಪಾಸ್ ಕೊಡಬೇಕು, ಮತ್ತು ಪತ್ರಕರ್ತರಿಗೆ ಒಂದು ಹೆಲ್ತ್ ಸ್ಕೀಮ್ ಜಾರಿಗೆ ತರಬೇಕು ಅನ್ನೋಂಥದ್ದು ಭಾಳ ಒಂದು 10-20 ವರ್ಷಗಳ ಬೇಡಿಕೆ ಇತ್ತು. ಆ ಎರಡನ್ನೂ ಕೂಡ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಜಾರಿಗೆ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಎಲ್ಲ ಪತ್ರಕರ್ತರ ಪರವಾಗಿ ನಾನು ಮುಖ್ಯಮಂತ್ರಿಗಳಿಗೆ ವಿಶೇಷವಾದಂತಹ ಧನ್ಯವಾದಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಪತ್ರಕರ್ತರು ಅಂತಂದರೆ ಅವರೇನು ದೇವಲೋಕದಿಂದ ಇಳಿದೇನು ಬಂದಿಲ್ಲ. ಆಮೇಲೆ ಪತ್ರಿಕೋದ್ಯಮಕ್ಕೆ ಯಾರು ಕಾರ್ಪೊರೇಟರ್ ಅವರು, ಕಾರ್ಪೊರೇಟ್ ಸಂಸ್ಥೆಗಳವರು ಅಥವಾ ಶ್ರೀಮಂತರ ಮಕ್ಕಳು ಯಾರೂ ಬರೋದಿಲ್ಲ. ಎಲ್ಲ ಕೂಡ ನನ್ನಂಥ ಮಧ್ಯಮ ವರ್ಗದಿಂದ ಬಂದಂಥವ್ರು ಇವತ್ತು ಪತ್ರಕರ್ತರ ಕೆಲಸ ಮಾಡ್ತಾ ಇರೋದು. ಕರೋನಾ ಸಂದರ್ಭದಲ್ಲಿ ನಾನು ನೋಡಿದೆ, ಸುಮಾರು ಜನ ಪತ್ರಕರ್ತರು ಬೆಂಗಳೂರಲ್ಲಿ ಟ್ರೀಟ್ಮೆಂಟ್ಗೂ ದುಡ್ಡಿಲ್ಲದೆ ಪಾಪ ತಮ್ಮ ಜೀವಗಳನ್ನು ಕಳ್ಕೊಂಬಿಟ್ರು. ಹಾಗಾಗಿನೇ ಮುಖ್ಯಮಂತ್ರಿಗಳ ಮಾಧ್ಯಮ ಸಂಜೀವಿನಿ ಅನ್ನೋ ಯೋಜನೆಯನ್ನು ನಮ್ಮ ಸರ್ಕಾರ ಇವತ್ತು ಜಾರಿಗೆ ತಗೊಂಬಂದಿದೆ. ಆ ಯೋಜನೆಯಲ್ಲಿ 5 ಲಕ್ಷದ ರೂಪಾಯಿವರೆಗೆ ಫ್ರೀ ಟ್ರೀಟ್ಮೆಂಟ್ ಕೊಡುವಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಗ್ರಾಮೀಣ ಪತ್ರಕರ್ತರಿಗೆ ಎಷ್ಟು ಜನ ಬಸ್ಸಲ್ಲಿ ಓಡಾಡ್ತಾರೆ ಗೊತ್ತಿಲ್ಲ, ಓಡಾಡ್ತಾರಾ ಇಲ್ಲಿ ಪತ್ರಕರ್ತರು? ಕಡಿಮೆ ಆದರೂ ಕೂಡ ಒಂದು ಗೌರವ, ಅಂದರೆ ಅದೇನೋ ದೊಡ್ಡ ಉಪಕಾರ ಮಾಡಿಬಿಟ್ಟಿದೆ ಸರ್ಕಾರ ಪತ್ರಕರ್ತರಿಗೆ ಅಂತಲ್ಲ, ಅವ್ರಿಗೊಂದು ಗೌರವ. ಬಸ್ ಪಾಸು ಅಂತಂದರೆ, ಒಂದು ಮೆಡಿಕಲ್ ಸ್ಕೀಮ್ ಅಂತಂದರೆ ಅವ್ರಿಗೆ ಕೊಡೋ ಸರ್ಕಾರ ಕೊಡುವಂಥ ಒಂದು ಗೌರವ.
ಆಮೇಲೆ ಈಗ ಮನೆ ವಿಚಾರ ಮತ್ತು ಸೈಟ್ ವಿಚಾರ ಹೇಳಿದ್ರು, ಅದು ಒಂದು ಚಿಂತನೆ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಸುಮಾರು ಜನ ಪತ್ರಕರ್ತರಿಗೆ ನಮ್ಮ ರಾಜ್ಯದಲ್ಲಿ ಸ್ವಂತ ಮನೆಯೂ ಇಲ್ಲ, ಒಂದು ಅಟ್ಲೀಸ್ಟ್ ಒಂದು 30-40 ಸೈಟ್ ಕೂಡ ಇಲ್ಲ. ಹೀಗಾಗಿ ಅಂಥವ್ರಿಗೆ ವಸತಿ ಸೌಲಭ್ಯ ಅಥವಾ ನಿವೇಶನ ಸೌಲಭ್ಯ ಒದಗಿಸೋದಕ್ಕೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನೆ ಮಾಡ್ತಾ ಇದ್ದೀವಿ. ನಮ್ಮ ವಸತಿ ಸಚಿವರ ಮಾಧ್ಯಮ ಸಲಹೆಗಾರ ಲಕ್ಷ್ಮೀನಾರಾಯಣ ಅವರು ಇದ್ದಾರೆ. ನಾನು, ಲಕ್ಷ್ಮೀನಾರಾಯಣ, ಶಿವಾನಂದ ತಗಡೂರವರು ಮತ್ತು ವಸತಿ ಸಚಿವರು ಕೂತ್ಕೊಂಡಿದ್ರ ಬಗ್ಗೆ ಒಂದು ಚರ್ಚೆ ಮಾಡ್ತೀವಿ. ಅದು ಏನಾಗುತ್ತೆ, ನಾವು ಏನಾದರೂ ಒಂದು ಸ್ಕೀಮ್ ಜಾರಿಗೆ ತಂದರೆ ಕಂಡೀಷನ್ಸ್ ಹಾಕ್ಲೇಬೇಕಾಗುತ್ತೆ. ಯಾಕೆ ಅಂತಂದರೆ ಅರ್ಹರ ಅನರ್ಹರೇ ಹೆಚ್ಚು ಅದರ ಪ್ರಯೋಜನ ಪಡ್ಕೊಳ್ಳುವಂಥ, ದುರುಪಯೋಗ ಪಡಿಸ್ಕೊಳ್ಳುವಂಥ ವ್ಯವಸ್ಥೆ ಇರ್ತದೆ. ಆಮೇಲೆ ಸೈಟು ಮನೆ ಕೊಡ್ತೀವಿ ಅಂತಂದರೆ ಫ್ರೀ ಕೊಡಲ್ವಾ ಅಂತ ಕೇಳ್ತಾರೆ. ಹಾಗಾಗಿ ಫ್ರೀ ಅಂತ ಕೊಡೋಕ್ಕಾಗಲ್ಲ. ರಿಯಾಯಿತಿ ದರದಲ್ಲಿ ಮನೆ ಮತ್ತು ಸೈಟ್ ಕೊಡುವಂಥ ವಿಚಾರದ ಬಗ್ಗೆ ನಾವು ತೀರ್ಮಾನವನ್ನು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮಕ್ಕೆ ನನ್ನನ್ನು ಅತ್ಯಂತ ಪ್ರೀತಿಯಿಂದ ಇಲ್ಲಿಗೆ ಬರಮಾಡಿಕೊಂಡ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ ಮತ್ತು ನನ್ನ ಮಾತುಗಳನ್ನು ಇಷ್ಟವರೆಗೂ ನೆಮ್ಮದಿಯಿಂದ ಆಲಿಸಿದ ನಿಮಗೂ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.